ಸೀರೆ ನಮ್ಮ ಮಾವ ಕೊಡಿಸಿರೋದು.
I begin to. I begin to.
Work ತುಂಬ ಇದೆ ಅಂದ್ಬಿಟ್ಟು ತಗೊಂಡಿದ್ದು ಸೀರೆ ಇದು. ಫ್ಯಾನ್ಸಿ ಸೀರೆ ಇದು. ನಮ್ಮ ಅಣ್ಣ ಕೊಡಿಸಿದ ಸೀರೆ. ಇಷ್ಟ, ಎಲ್ಲವೂ ಇಷ್ಟನೇ. ಸೀರೆಗಳು ಅಂತ ತಕೊಂಡ್ಮೇಲೆ ಇಷ್ಟ ಅಲ್ವಾ? ಮದುವೆ ಸೀರೆ, ಮಗಳ ಮದುವೆಗೆ ಅಂತ ತಗೊಂಡಂಥ ಸೀರೆ ಇದು.
Boy, how it feels when I'm with you. You got me doing things I never thought I'd do. Just so you know, ain't never let you go.
ಇದು ನಮ್ಮನೆ ಗೃಹ ಪ್ರವೇಶಕ್ಕೆ ತಗೊಂಡಂಥ ಸೀರೆ.
You know, you're mine for sure. Yeah, you're mine for sure. Yeah. Ooh.
ನಮ್ಮ ಮನೆಯಕ್ಕನ ಸೀರೆ, ನಮ್ಮ ಮನೆಯಕ್ಕನ ಮದುವೆಗೆ ಅವ ಮನುಕ್ಕ ಕೊಡಿಸಿದಂಥ ಸೀರೆ ಇದು. ನಮ್ಮ ಶಶಿಕುಮಾರ್ ಮದುವೆಗೆ ಕೊಡಿಸಿದಂಥ ಸೀರೆ, ನಮ್ಮ ಶಶಿಕುಮಾರ್ ಪ್ರೀತಿ. ಇದು ನಮ್ಮ ಧಾರೆ, ನಮ್ಮ ಶಶಿಕುಮಾರ್ ಮದುವೆಗೆ ಧಾರೆ ಸೀರೆ ಇದು. ಇದು ನಮ್ಮ ಶಶಿಕುಮಾರ್ ಬೀಗರೂಟದಲ್ಲಿ ತೆಕ್ಕೊಟ್ಟಂಥ ಸೀರೆ. ನನಗೆ ಇಷ್ಟವಾದ ಕಲ್ಲರ್ ಅಂತ ಹೇಳ್ಬಿಟ್ಟು ಈಗ ತಗೊಂಡಿರೋ ಸೀರೆ. ಇದು ನಮ್ಮ ಅಕ್ಕನ ಮಗ ತಕ್ಕೊಟ್ಟಿರೋ ಸೀರೆ.
ಈ ಕಲರ್ ನಂಗೆ ಇಷ್ಟ ಅಂದ್ಬಿಟ್ಟು ಈ ರೇಷ್ಮೆ ಸೀರೆನ ತಕ್ಕೊಂಡೆ. ಉಟ್ಕೊಳ್ಳೋದೇ ಇಲ್ಲ, ಸುಮ್ಮನೆ ಮಡಗಿದ್ದೀನಿ. ಇದು ಮೈಸೂರು ಸಿಲ್ಕ್ ಸೀರೆ ಅಂದ್ಬಿಟ್ಟು ತುಂಬ ಇಷ್ಟವಾಗಿ ಕೊಡಿಸಿದ್ರು ನಮ್ಮ ಮನೆಯವರು. ಇದು ಸಿಂಪಲ್ ಮೈಸೂರು ಸಿಲ್ಕ್ ಸೀರೆಗಳು, ಯಾವಾಗ ಬೇಕಾದ್ರೂ ಹಾಕೋಬೋದು ಅಂತ ರೀ. ಮೈಸೂರು ಸಿಲ್ಕ್ ಸೀರೆಗಳು. ನಮ್ಮ ಮನೆಗೆ ಕೊಡಿಸಿರೋ ಸೀರೆ, ಇದನ್ನು ಯಾವಾಗ ಬೇಕೋ ಅವಾಗ ಹಾಕೋಬೋದು ಅಂಥ ಸೀರೆ ಇದೆ.